Welcome back to my channel. ಬನ್ನಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡನ್ರಿ. ಹಾಂ ರೀ, ಕರ್ಕೊಂಬಂದಿರಿಪ್ಪ ಸೂಪರ್ ಮಾರ್ಕೆಟಿಗೆ ರೀ. ಬಾರಿ, ಏನು ಬೇಕು? ಒರೇ ಬಿಸಿಟ್ ಬೇಕಾ ನಿಂಗೆ? ಇಲ್ಲದ ನೋಡು. ಆಕಿಗೆ ಓರಿಯೋ ಬಿಸ್ಕಿಟ್ ಅದು ಬೇಕಂತ್ರಿ, ಹಾಗಾಗಿ ತೊಗೋಬಾರವ ಅಂತ ಹೇಳಿ ಬಂದೀನಿ. ಇನ್ನೂ ಏನು ಬೇಕಾ ತೊಗೋಬಾ, ನಿಂಗೆ ಏನು ಬೇಕು ನೋಡು. ಏಸ್ ಬೇಕು? ಬಂದಿರಿಪ್ಪ ನಾವು ಅಂಗಡಿ ಹೋಗಿ ಮೀನಕ್ಕೆ ಬಂದಾರಿ ನಮ್ಮ ನಜ್ಮಾರ. ನೀವೇ ಮಾಡತ್ತೀರಿ? ಒಲೆ ಮುಂದೆ ಇದು ಕದ ಮುಚ್ಚಾಕತ್ತಾರಿ ಅವ್ರು.
ಈ ಕದ ಮಸ್ತ್ ಅದ.
ಹೋಗಿ ಸ್ವಲ್ಪ ಆಗೈತ್ ಬಿಡ್ರಿ. ನಮ್ಮ ಬಾಬಾ ಹೋಗಿ ಮುಸ್ಕೊಂಡ್ಬಿಟ್ರ.
ಹೌದು.
ಏಯ್ ಸೋನಾ ಅಮ್ಮಿ, ಆ ಏ ಕದ ನಾ ದಾದಿ ಹೊಡಿತಾರಲ್ಲ, ಚಿಲ್ಕ ಬಾರ್ಸ್ಬಾರ್ದು ಅಂತ. ನಮ್ಮ ಚಿಲ್ಕ ಬಾರ್ಸಕತ್ತಾಳಮ್ಮ ಇಲ್ಲಿ ಹಿರಮ್ಮ. ಬರೇ ಕದಾರಿ ಕೈ ರೀ ಇರ್ಕಿಸ್ಕೊಂಡಂದ್ರೆ ಏನ್ ಮಾಡ್ತಾಳ್ರಿ? ಅಂಟಿ ಕರೆ ತೋಡಲಿ, ಅಂಟಿ ಕರೆ ತೋಡ್. ಅದನ್ನ ತಗೊಂಡಿದ್ದೇನ?
सोनू जल्दी आ। वाह, इरम सभी खा रही, इरम सभी खा रही, छोड़।
ಮೊಮ್ಮಕ್ಳು ಜೋಡಿ ಆಡಾಕತ್ತಾರ ಅಮ್ಮ, ಮರಿ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳ ಜೊತೆ. ಮೊಮ್ಮಕ್ಳು ಇಲ್ಲಿ ಕುಂತಾವಳ್ರಿ, ಮೊಮ್ಮಗಳ್ರಿ.
ಕುಂತಾಳ ಈಗ ಮರ್ಮಮ್ಮಗಳು. ಹಾ ರಾಣಿಕ ರಾಜಮ್ಮ ರಾಜ.
ರಾಜಮ್ಮ ಅಂತ್ರಿ.
ರಾಜನ ಬಿದ್ದೈತಿ. ಇಷ್ಟೊತ್ತು ರಾಣಿ ಅಂದ್ಲು, ರಾಣಿನ ಬಿತ್ತು. ಈಗ ರಾಜ ಅಂದ್ಲು, ರಾಜನ ಬಿತ್ತು.
ಹೌದ್ ಬಿಡುವ.
ಓಯ್ ಠೇಕ್ ಮಾ ದೇಕಿನ್ ಠೇಕ್ ಮಾ ಠೇಕ ಠೇಕ.
ರೊಕ್ಕ ಕೊಟ್ಟು ಕೊಟ್ಟು ನನ್ನ ಕೈಯಾಗ ಇಸ್ಕೊಂಡ್ರ.
ರಾಣಿಕೆ ರಾಜಮ್ಮ ರಾಜನ ಐತಿ. ನಾಲ್ಕು ಸಲ ರಾಣಿ ಅಂದ್ಲು, ರಾಣಿನ ಬಿದ್ದಿತ್ತು. ಲೇ.
ಏ ಚಲೋ ಏ.
ಲೇ.
ನಜ್ಮಾ ಕುಂದ್ರ ಹೋಗಂತಿ, ಮಧ್ಯಾಹ್ನ ಹೋಗಂತ ಕುಂದ್ರ. ಒಡ್ಲೆ ಊಟ ಮಾಡ್ಕೊಂಡ ಬಾ ಬಾ. ಅಲ್ಲಿ ಜರ್ಕಿನ ಹಾಕತ್ಬಿಟ್ರ. ನಸರು ಬಂದ್ರ
ಹಲ್ತಿ ಬಂದ.
ಈಗ ಎದ್ದಾಳ?
ಇಲ್ಲ.
ಹಾ, ಆಕಿ ಎದ್ದರ ಜಲ್ದಿ ಎದ್ದಿರ್ತಾಳ, ಕೆಲಸ ಹಾಕಿದ.
ಆಮ ಈಗೆಲ್ಲ ನಜ್ಮಾ ಅವ್ನ್ ತೊಳೆದು ಸ್ವಚ್ಛ ಬೆಳಿಗ್ಗೆ ಇಟ್ಟು ಹೋಗಿದ್ಲ ಅವ್ನ.
ಅಮ್ಮ.
ತಡ್ರಿ, ಮತ್ತೆ ಆಕಿನ್ ತಗೊಂತ ಅನ್ರಿ, ಆಕಿನ್ ತಗೊಂತ ಅಂತಳ್ರಿ. ನಜ್ಮಾ ಕುಂದ್ರ
ಲೇಟ್
ಹೋಗಂತಿ, ಬರೋದ ಅಪರೂಪ, ಕುಂದ್ರಕೊಲ್ಲ ಅಂತಾರ ಇವ್ರು. ಹೋಗ ಬಾ ನಜ್ಮಾ.
ನಜ್ಮಾ ಮುಂದೆ ಡಾಲಿಗೆ ಪೈಸೆ
ಇವ್ರ ಹಂಗ. ಈ ನಸ್ರಿ ಮಾತ್ ನೋಡ್ರಿ ಇಲ್ಲಿ. ಬರ್ರಿ. ಈಗ ಹಲ್ತಿಕ್ ಬಂದ್ಯಾ ನೀನು? ಹೇಳಕತ್ತಾಳಲ್ಲ ನಜ್ಮಾಪ.
ನಜ್ಮಾ ಕಾಲೆ ಪೈಸೆ
ಬ್ಯಾಗ್ ಇಟ್ಕೊಂಡು ನೋಡಕ್ಕಿ ಮೀನಕ್ಕ ಬಂದಾಳ್ರಿ ಆಕಿನ. ಏನ್ ಒಂದ್ ವರ್ಷದ ದಿನ ಮೀನ ತಿನ್ನೋದ್ ಬಿಟ್ರ ನನ್ನ ಗತೆ ಮಾಡ್ತಾರೆ. 2 ದಿನ ಬಿಡದ್ರೊಳಗ ಇವ್ರು ಮೀನ್ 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 ಅಂತಂದ.
ನಿಮ್ಮ ಅತ್ತೆ ಮೀಡಿಯಾ ಹಾಕೊಂಡಳೇನ?
ಮತ್ ಮೀನಾ ಕಡೆ ಹಂಗನ. ಹಾ.
ಸಿರಿ ಇದು ಬಿಟ್ಟು ಬಿಡಿ ಹಾಕ.
ನಮ್ಮಲ್ಲೇ ಮಳಿ ಬಂದಾಗ ಹಿಂಗ್ ಮಾಡ್ತೀವ ನಾವು.
ಹೌದನ? ನಮ್ಮ ಹೆಸರು ಸೀರೆ ನೋಡಕತ್ಲರಿ.
ಮತ್ತ್ ಸೀರೆ ಬಂದ್
ನೀನ್ ಬಂದಿಲ್ಲ ಇವು ಸೀರೆ ಹಾಕಿಸ್ದಾಗ.
ಅದ ಹೊಸ ಕಲೆಕ್ಷನ್ ಬಂದಿ ಅಂತಂದೆಲ್ಲ, ಅದಕ್ಕ ನೋಡಕ್ ಬನ್ನಿ. ಏ ಕ್ವಾಲಿಟಿ ಚಲೋ ತರ್ತೀರಪ್ಪ ನೀವು.
ಕ್ವಾಲಿಟಿ ಚಲೋ ಇರ್ತಾವ.
ಮಸ್ತ್ ಅದಾವ.
ಮೆತ್ತಗಿರ್ತಾವ.
ಮೆತ್ತಗದಾವ ಎಲ್ಲ, ಪ್ಲೇಟ್ಸ್ ಎಲ್ಲ ಭಾರಿ ಕುದಿರ್ತಾವ. ಮೈಸೂರು ಸಿಲ್ಕ್ ನಾವು ತಗೊಂಡೇನಲ್ಲ, ಬ್ಲೌಸ್ ಹಾಕೊಂಡಾಗ ತೋರಿಸ್ತೇನೆ ಚಾಚಿ ಅದನ್ನ.
ತೋರ್ಸಂತಂತವು.
ಇದು ನೀವು ವಿಡಿಯೋ ಒಳಗೆ ತಗೊಂಡಿಲ್ಲಲ್ಲ.
ಹಾಂ ಹಾಂ
ನಾನು ಇದನ್ನ ಒಂದು ಬ್ಲೌಸ್ ಈದ್ ಮಿಲಾದಾಗ ಐತಲ್ಲ, ಅವಾಗ ಇದನ್ನ ಮಾಡ್ಬೇಕಾದ್ರೆ ಹಾಕೊಂತೇನೆ, ಅವಾಗ ತೋರಿಸ್ತೇನೆ ತಗೋ. ಇಂಥದ್ರೊಳಗನ ಬ್ಲೂ ಐತಿ ನಾನು.
ಬ್ಲೂ.
ನಿಮ್ ಕಡೆ ತಗೊಂಡಿದ್ದಲ್ಲ ಅದು.
ಆಪನ ಎಷ್ಟು ಸೀರೆ ತಗೊಂಡಾರ ಆಶಾ ಅಪ್ಪನ? ಅಯ್ಯ, ಒಂದ್ ಸೀರೆ ತಗೊಂಡಿಲ್ಲ ಅವರು, ಬರೀ ಸುಮ್ಮನಾಗ ತಗೊಂತಾರ ಅಂತಂದಾರಲ್ಲ. ನಮ್ ಸಣ್ಣ ಕೊಡಕ್ಕೆ ಎಷ್ಟು ಸೀರೆ ತಗೊಂಡಾರ ಅವ್ರು?
ಹೌದಾ?
ಮೊಮ್ಮಕ್ಳೆ ಅಂತ ತೋರ್ಸೋದು ಈಗ ನಾವು ಮದ್ವಿ ದಿನಾನ ತೋರ್ಸೋದು ಅವನ್ನೆಲ್ಲ.
ಬ್ಲೌಸ್ ಉಟ್ಕೊಂಡ್ ಹಾಕೊಂಡ್ಮೇಲೆ ಮಸ್ತ್ ಕಾಣ್ತಾವ. ಇದ್ರೊಳಗಂತೂ ಭಾರಿ ಬಂದೈತಿ ಚಾಚಿ.
ಹೌದು, ಅದು ಅಂತದ ಬ್ಲೌಸ್ ಬಂದೈತಿ, ಚಲೋ ಅದಮ್ಮ.
ಕ್ವಾಲಿಟಿ ಚಲೋ ಬಂದೈತಿ ಇದೆಲ್ಲ. ನಾನು ಹಾಕೊಂಡ್ ಅಡಿಗೆ ಇದ್ರೊಳಗ ಈದ್ ಮೇಲೆ ಅದಕ್ಕೆ ದಿನ ಅದು ಇದನ್ನ ಮಾಡಿಸ್ತೇನೆ, ನಾವು ತೋರಿಸ್ತೇನೆ. ಇವೆಲ್ಲ ಚಲೋ ಬಂದಾವಂದಿ. ಇದು ಚಲೋ ಐತ್ರಿ. ಆಮೇಲೆ ನಿಮ್ಮ ರೇಟ್ ಎಲ್ಲ ಮಸ್ತ್ ಇದಾವ ನಿಮ್ಮ ಹೊರಗಡೆ ರೇಟ್ ಜಾಸ್ತಿ.
ಜಾಸ್ತಿ ಇರ್ತಾವ, ಹೌದು.
ಯಾಕಂದ್ರ ಇವೆಲ್ಲ 2-2 ಸಾವಿರ.
ಕ್ವಾಲಿಟಿ ಬದಮ್ಮ ಇವು.
ಕ್ವಾಲಿಟಿ ಅದಾವ್ರಿ ಎಲ್ಲ, ಮಸ್ತ್ ಶೈನ್ ಎಲ್ಲ ಭಾರಿ ಐತಿ ನೋಡು.
ಹೆಂಗೈತಿ ನೋಡೋದು.
ಚಲೋ ಐತಿ, ಮಸ್ತ್ ಐತಿ ಎಲ್ಲ. ಉಟ್ಕೊಂಡಾಗ ರಾಯಲ್ ಲುಕ್ ಅಂತ ಇವು.
ಹ್ಞೂ, ಹಂಗದವ ಅವು.
ಸನಾನ್ ಮದ್ವಿಗೆ ನಾವು ಇದು ಮಾಡ್ಬೇಕೀಗ.
ಸಣ್ಣ ಮದ್ವೆ ನೀವೆಲ್ಲ ನಾನು ತೋರ್ಸಿನಲ್ರಿ ಫಸ್ಟಿಗೆ ನಿಮಗೆ ಮಡಿ, ಸ್ಟೋನ್ ಮಡಿ ಅವೆಲ್ಲ ಅವ ಅದ ನೋಡ್ರಿ ಈ ಕಡೆ ಈಗ ಸೀರೆಗಳು ಹಾಕಾಕ್ರಿ.
ಸಣ್ಣ ಅಷ್ಟು ಇಂಥವ ತಗೊಂಡಾರ.
ಹಾಂ, ತಗೊಂಡಾರಮ್ಮ.
ಕಡೆನ ತಗೊಂಡಾರ.
ಹ್ಞೂ, ತಗೊಂಡಾರ.
ಅದೇ ಇಲ್ಲ.
ಅದು ಕಲರ್ ನೋಡಿ ಹೆಂಗೈತಿ.
ಮಸ್ತ್ ಐತಿ.
ಹ್ಞೂ.
ಭಾರಿ ಅದಾವ, ಕ್ವಾಲಿಟಿ ಎಲ್ಲ ಚಲೋ ಅದಾವ. ಇದನ್ನ ಬ್ಲೂ ಮತ್ತೆ ತರ್ಸಿದ್ರೆ?
ಯವ್ವ ಅರ್ಶಿಯ ಬೇಕು ಬೇಕಂತ ಅಂದ ದಾದಿಮ್ಮ ಬೇದ್ರ ಮೊದ್ಲು ಮಾತ್ರ ನೀವ ಇಟ್ಕಂತೀರಿ ಅಂತ ಹೇಳಂದ ಮತ್ತೆ ಕಡೆಗೆ ತೊಗೊಂಬಂದು ಸಿಟ್ಟಿಲಿ ಇಟ್ಟು ಹೋಗ್ಯಾಳ.
ಇದು ವೈಟ್ ಬ್ಲೌಸ್ ಇತ್ತಲ್ಲ?
ಐತಿ ಐತಿ, ವೈಟ್ ಬ್ಲೌಸ್ ಐತಿ. ಆ ಗಂಟ್ನಾಗೇನ ಐತಿ.
ಅದು ಹೋತಲ್ರಿ ಇದ್ರದ್ದು?
ಹ್ಞೂ, ಹೋಯ್ತು ಮದ ಒಂದು ಹೋತು. ಒಬ್ರು ದುಡ್ಡು ಹಾಕ್ಯಾರ ಇನ್ನೊಂದು ಮೈಸೂರು ಸಿಲ್ಕಿಗೆ ಗೀರ್ ಗಿರ್ದದ್ದು ಅಂದೆಲ್ಲ ನೀನು, ಅದಕ್ಕೆ ದುಡ್ಡು ಹಾಕ್ಯಾರ. ಅಡ್ರೆಸ್ ಬಿಟ್ಟಿಲ್ಲ ಅವರು. ಅವ್ರೇನೋ ಮನಿ ಚೇಂಜ್ ಮಾಡಕತ್ತಾರಂತ, ಚೇಂಜ್ ಮಾಡಿದ್ಮೇಲೆ ಕೊಡ್ತೀನಿ ಅಂತ ಹೇಳ್ಯಾರ.
ಇಲ್ಲ, ಭಾರಿ ಕಾಣ್ತಾವ ಇವು.
ಹ್ಞೂ.
ಎಲ್ಲ ನಾವ್ ಈದ್ ಮೇಲೆ ಅದಕ್ಕೆ ಹಾಕೊಳ್ಳೋಂತ ಹೋದ ಯಾವಾಗ.
ಮತ್ತಿದು ಕಾಟನಿನ ಎಷ್ಟು ಚಂದಾಗದ ನೋಡಲಿ. ಹ್ಞೂ, ಎರಡು ಥರ ಕಾಟನಿನ ಅದಾವ ಮಾತ್ರ. 750 ರೂಪಾಯಿ ಎರಡು ಕೊಡತ್ತೀನಿ ನಾನು.
ನೀವು ಇವನ್ನೆಲ್ಲ ಅವನ್ನ ಹಳೆ ಸೀರೆ ತೆಗೀರಿ ನೀವು. ಇದ್ರೊಳಗೆ ಒಂದ್ ಹಾಕೊಂಡ್ ತೋರಿಸ್ರಿ ನಮಗ.
ಇವನ್ನೆಲ್ಲ ಹಾಕ್ಯಂತ ತೋರ್ಸ್ಬೇಕಲ್ಲ ಈಗ.
ಮತ್ತ ಒಂದ್ ಯಾವ್ದಾರ
ಹೇಳಿ ಹೋಗಲ್ಲ ನಿಮ್ಮ ತಂಗಿ ಜಂಪರ್ಲಿ ಅಂತಂದು.
ಒಂದ್ ಜಂಪರ್ ಹೊಲಿಲ್ಲ ಇದ್ರೊಳಗಿನ ಒಂದ್ ಅಂದ್ರ ನಮಗ್ ಗೊತ್ತಾಗತ್ತ. ನೀವು ಉಟ್ಕೊಂಡ್ ನೀವ ಉಡ್ಲಿಲ್ಲ ಅಂದ್ರೆ ನಾವ್ ಹೆಂಗ್ ತಗೋಬೇಕು?
ನೋಡ್ರಿ ಹೆಂಗದ.
ಅಯ್ಯೋ, ಮಸ್ತ್ ಐತಲ್ರಿ ಇದು.
ಇವು ಒಂದೇ ಥರ ಮೂರು ಬಂದವ ನೋಡಿ ಇವತ್ತು.
ಏನ್ ರೇಟ್ ಸತಿ ಇದು?
ಇಲ್ಲ ಐತಲ್ಲ ಬಿಳಕ್.
ಇವು ಮಸ್ತ್ ಅದಾವ ನೋಡಿ.
ನೋಡಿ ಹೆಂಗದ ನೋಡು.
ಟೀಚರ್ಸ್ ಯಾರ್ಯಾರು ಅದ್ರ ನೋಡ್ರಿ ಎಲ್ಲಾರು ತಗೋರಿ.
ಮೊನ್ನೆ ಒಬ್ರು ತಗೊಂಡ್ ಹೋಗ್ಯಾರ ಅಂತದ್ರೊಳಗ ಟೀಚರ್ಸ್ ಇದ್ದಾರ. ಇವು ಒಂಥರ ಕಾಟನ್ ಸೀರೆ ಅದ ನೋಡಲ್ಲಿ. ಇವು ಹೆಂಗದ ಮುಟ್ ನೋಡಿ, ಕಡಿ ಬಿಡ.
ಇವೆಲ್ಲ ಮಸ್ತ್ ಅದಾವ ನೋಡ್ರಿ.
ಕ್ವಾಲಿಟಿ ಹೆಂಗೈತೆ ನೋಡೋದು.
ಎಂಬ್ರಾಯ್ಡ್ರಿ ಬಂದೈತಿ
ಫುಲ್ ಎಂಬ್ರಾಯ್ಡ್ರಿ ಬಂದೈತೆ ನೋಡೋದು. ಅದೇ ಎಷ್ಟು ಮೆತ್ತಗದ ನೋಡೋದು.
ಭಾರಿ ಅದಾವ ನೋಡ್ರಿ.
ಕಾಟನ್ ಸೀರೆ.
ಬ್ಲೌಸ್?
ಬ್ಲೌಸ್ ಇಂಥವು ಇದ್ದಡಿ ಅದಾವಲ್ಲ ಅಂತ ಬಂದ ಪ್ಲೇನ್.
ಇಲ್ಲ ಐತ್ ನೋಡಿ ಇದು.
ಅದ್ರಾಗ 3 ಕಲರ್ 4 ಕಲರ್ ಹೋದ ನೋಡು ಅಷ್ಟ.
ನೀವು ಒಂದೊಂದು ಬ್ಲೌಸ್ ಒಂದು ಇದನ್ನ ಪ್ಯಾಟರ್ನ್ ಹಾಕೋಬೇಕು ನೀವು ಈಗ.
ಇದು ಒಂದು ಮೈಸೂರು ಸಿಲ್ಕ್ ಅದ ನೋಡಿ, ಇಲ್ಲಿ ಎರಡು ಕಲರ್.
ಅದ ನಾನೊಂದು ತಗೊಂಡೇನಲ್ಲ ಅದ್ರೊಳಗೆ. ನಾನು ಆರಿಫ ತೋರ್ಸಿದ್ರ ಅಂದ್ರೆ ಮತ್ತೆ ಆರಿಫ ಇಸ್ಕೊಂತಾಳ ಅಂತೇಳಿ ವಿಡಿಯೋ ತಗೋಬೇಡ ಚಾನಲ್.
ನಸ್ರಿನ, ಟಿಸು ಸೀರೆ ನೋಡಿದ್ನ?
ಇಲ್ಲಿ ತಗೋವ.
ಈ ಟಿಶ್ಯೂ ಸಾರಿ ಚಲೋ ಐತಲ್ರಿ. ಎಲ್ಲ ಟಿಶ್ಯೂ ಸಾರಿ ಎಲ್ಲ ಬೇಜಾರಾಗ ನಮಗೆ ಇಂಥವು ಬೇಕಾಗೈತಿ.
ಮೈಸೂರು ಸಿಲ್ಕ್.
ಮೈಸೂರು ಸಿಲ್ಕ್ ಎಲ್ಲ.
ಮೈಸೂರು ಸಿಲ್ಕ್ ಮೆತ್ತಗದ ನೋಡಿ ಅವು.
ಆರಿ ಇಂಥದ್ರೊಳಗೆ ಐತಿ. ಇದು ಬ್ಲೂ ಐತಿ, ಇಲ್ಲಿ ಈ ಕಲರ್ ಐತಿ. ನಿಂಗೆ ತೋರಿಸ್ಬೇಡ ನಾನು ನಿಮ್ಮ ಮಮ್ಮಿ, ನಾನು ಎಲ್ಕ ನೀ ಬಿಡಂಗಿಲ್ಲ ಅದನ್ನ.
ನೋಡು ಮಮ್ಮಿ ಅಲ್ಲಿ.
ಅದನ್ನ ಇದನ್ನ ಮಾಡ್ಕೊಂಬಂದಾಗ ಬ್ಲೌಸ್ ಎಲ್ಲ ಹಾಕೊಂಡನಲ್ಲ, ನಾವಾಗ ತೋರಿಸ್ತೇನೆ.
ಹ್ಮ್ ಹ್ಮ್
ಇವ್ರಿಗೆ ಯಾರು ತೋರಿಸ್ಬೇಡ್ರಿ ಫಸ್ಟ್ನೇ ಬಂದ್ಕೊಳ್ಳೋಣ.
ಇಲ್ಲ ಇಲ್ಲ, ತೋರ್ಸಂಗಿಲ್ಲ.
ಮತ್ತೆ ನೋಡಿ ಇದು ಚಲೋ ಐತಿ
ಮಡಿ ಇನ್ನೊಂದು ಹೋತಮ್ಮ. ಇದೊಂದು ಐತೆ ಸ್ಟೋನ್ ಇಲ್ಲ, ನೀನು ಸ್ಟೋನಿಂದ ಹೋತ್ ಮಡಿ.
ಹ್ಮ್ ಹ್ಮ್ ಹ್ಮ್
ಸ್ಟೋನಿಂದ ಒಂದಿತ್ತದ.
ಮಾಡ್ರಿ.
ಏನೋ ಒಂದು ಮಾಡಾಕತ್ತೀವ. ಇದು ಏನೋ ಸಿಲ್ಕ್ ಸ್ಯಾರಿ ಎಷ್ಟು ಇದಿದ್ದು ನೋಡಿ, ಇವು. ಎಷ್ಟು ಜನ ಕೇಳಿದ್ರು ಇದ್ರ. ಇದು ವಾಸನೆ ನೋಡಿ ಹೆಂಗ್ ಘಮ ಘಮ ಅಂತೈತಿ, ನಿಂಬೆಹಣ್ಣಿನ ವಾಸನೆ ಬರೈತಿ. ಗೋಲ್ಡನ್ ಕಲರ್ ಒಂದು, ಆ ಕಲರ್ ಒಂದು.
ಎಷ್ಟು ಜನ ತೊಗೊಂಡ್ರು ಹೋಗಿದ್ರು.
ಹೌದು, ನಮ್ಮ ಕಡೆನ ಎಷ್ಟು ಸೇಲ್ ಅದು. ಮಸ್ತ್ ಅದಾವ ಇವು ಸೀರೆ.
ಯಾಡ ಉಳ್ದಾವ.
ಇದ್ರಂದ್ರ ಇವಲ್ಲ ಬಿಡ ಅಂತ ನಾವ್ ಇಟ್ಕೊಂಡಿವಿ. ಇರ್ಲಿ ಅಂತ ಹೇಳಿ. ಚಂದ ಅದಾವ.
ಇರ್ಲಿ ಇರ್ಲಿ ಅಂತ ಹೇಳಿ ಇಟ್ಕೋಬೇಡ್ರಿ, ಬೇಕಂದವ್ರು ಕೊಡ್ರಿ, ಮತ್ತೆ ತರ್ಸಾಕ.
ಬೇಕಂತ ಹೇಳಿದ್ರೆ ಕೊಡ್ತೀನಿ. ನಮ್ಗೆ ಬೇಕಾ ಬೇಕ್ರಿ ಅದು ಸೀರೆ ನಮ್ಗೆ ಕಳಿಸ್ರಿ ಅಂತಂದವ್ರಿಗೆ ನಾನು ಕಳಿಸ್ತೀನಿ, ಅದಕ್ಕೇನಿಲ್ಲ. ಮತ್ತೆ ನಾ ತಗೊಂಡ್ಬರ್ತೀನಿ, ಹೌದಿಲ್ಲ?
ಬೇಕಂದವ್ರು ಕೊಟ್ಟು ಬಿಡ್ರಿ. ಮತ್ತ ಅಂಟಿಗೆ ಬೇಕಂದಾರ ತಳಿ ಬ್ಯಾಡ, ನಾವು ಕೇಳೋದಂಗಿಲ್ಲ.
ಇಲ್ಲ ತಗೋರಿ, ಇಲ್ಲ.
ಇಲ್ಲಲ್ಲ. ಸೀರೆ.
ನಸ್ರಿನ, ಮೊನ್ನೆ ಅಮ್ಮ ನೀನು ಜೇರಾ ಉಟ್ಕೊಂಡಿದ್ರಲ್ಲ ಸಾರಿ, ಅಂತಾವ್ ಹಾಕಸ್ರಿ ಅನ್ನಕತ್ತಾರ ನಮ್ಮ ಕಸ್ಟಮರ್ವ.
ಏ ಹಾಕಿಸ್ರಲ್ಲ ಮತ್ತ 5,000 4,000 ರೂಪಾಯಿ ಇದನ್ನ ತಗೊಳ್ಳೋರ್ ಇದ್ರಂದ್ರ.
ಅಯ್ಯೋ.
ರೇಷ್ಮೆ ಅವ್ರಿ ಅವು.
ದುಬಾರಿ ಅಥವಾ ಅಷ್ಟಿಷ್ಟ ಹಂಗ ಹೆಂಗ್ ಇದು ಮಾಡ್ತಾರೆ? ಒಬ್ರು ಕೇಳ್ಬೋದು, ಇಬ್ರು ಕೇಳ್ಬೋದು, ಹೌದಿಲ್ಲ? ಅಂತ ನಮಗಲ್ಲಿ ಒಂದೊಂದು ಪೀಸ್ ಕೊಡಲ್ಲಮ್ಮ ಅಲ್ಲಿ.
ಹಾ ಹಾ ಇಲ್ಲ, ಹಂಗ ಇದನ್ನ ಇವು ಇವ್ರಿ ಇವು.
ಕೊಡ್ಬೇಕಲ್ಲ. ರೇಷ್ಮೆ ಸೀರೆ ಅವು.
ರೇಷ್ಮೆ ಸೀರೆ ಅವು.
ನೋಡ್ರಿಪ್ಪ, ಯಾಕೆ ಅವ್ರು ಹುಟ್ಟದ್ವು ನಿಮ್ಮ ಮಕ್ಕಳು ನಿಮ್ಮ ಅಕ್ಕ ಹುಟ್ಟಿದ್ರಲ್ರಿ ಅಂತವು ಹಾಕಸ್ರಿ ಅಂತ ಹೇಳಿದ್ರು ನೋಡ್ರಿ. ಮಕ್ಳು ಹುಟ್ಟದ್ ಕೇಳ್ರಿ, ಮಗಳು ಬಾಯಲ್ಲಿ ಅಂತ ಹೇಳ್ತಾಳ್ರಿ. ಅಷ್ಟ್ ರೇಟಿನ ಮಂತ್ರಿ ಅವು.
ಅವು ಇದ್ರ ತಗೊಂಡಿದ್ವಿ ನಾವು.
ಓಪನಿಂಗ್ ನಾಗ ನಾವು
ಒಳಗ ಅಮ್ಮ ನನಗ್ ಕೊಡ್ಸಿದ್ಲ, ಅದನ್ನ ನಾನ್ ಅಕ್ಕಿ ಕೊಡ್ಸಿದ್ನಿ.
ಮತ್ತ
ಅದ ನಮ್ ಜಯರಾಗ ನಾರಿದಟ್ಟಿ ಇದ್ರದ ಫಂಕ್ಷನ್ ಯಾವ್ದೋ ಇತ್ತು, ಅವಾಗ ತಗೊಂಡಿದ್ಲ ಆಕಿ.
ಹೌದಾಳ, ಹಾ.
ಆ ಫಂಕ್ಷನ್ ಒಳಗ ತಗೊಂಡಿದ್ಲ. ಅವು ಮೂರ್ ಜನ. ಬರ್ರಿ, ಸೀರೆ ತಗೋ ಬರ್ರಿ ಇಲ್ಲೇ.
ಇದು ನೋಡಿದ ನನ್ನ ಹೆಸರು ಜಂಪರ್ ಲೆಕ್ಕತ್ತದ ನಾನು.
ಮಸ್ತ್ ಐತಿ.
ಹೊಲ್ ಅರಿಪ ಹೊಲಿ ಅಂತ ಹೇಳಿದ ಅದ.
ಯಾವ್ದಿದು?
ಹಸಿರು ಸೀರೆ, ಹ್ಞೂ, ಹಸಿರು ಸೀರೆ ಅದ.
ಇದು ಈದ್ ಮಿಲಾದಕ್ಕೆ ಹಾಕೊಂತೀರೇನು?
ಹ್ಮ್.
ಚಂದ ಕಾಣಿಸ್ತೈತಿ. ಏ ಬರ್ರಿ, ಸೀರೆ ತಗೋಬರ್ರಿ ಈದ್ ಮಿಲಾದ್ಗ.
ಅವ್ರ ಅತ್ತಿ ಸೊಸಿ ಬರೀ ನೋಡ್ತಾರ ಹೋಗ್ತಾರ ಇಬ್ರು. ಇದನ್ನ ಇಡ್ರಿ ದೀದಿ, ಇದನ್ನ ಇಡ್ರಿ ನಮ್ ನಜ್ಮ, ಇದನ್ನ ಇಡ್ರಿ ದೀದಿ, ಬರ್ತೀನಿ ನಿಮ್ಮ ಮೈದ್ನ ಬರ್ಲಿ ಬರ್ತೀನಿ ಅಂತಂದ್ ಹೇಳ್ತಾ ಮತ್ತ ಅದ್ ಹೋಗಿದ್ಮೇಲೆ ಬರ್ತಾ ಆಕಿ.
ಇಲ್ಲ, ಅವ್ರಿಗೆ ಏನ್ ಮಾಡ ಇಡ್ರಿ ಅಂದಾಗ ಅಲ್ಲಿ ಹಾಕ್ಬಿಡೋದು.
ರಸಿಗೆ.
ರಸಿಗೆ.
ಅವ್ರು ಎಲ್ಲಿ ಹಾಕೊಂತಾರ? ನಿನ್ನಂಗ ಡ್ರೆಸ್ ಹಾಕೊಂತಾರ.
ಯಾರು?
ನಜ್ಮನ್ ಒಂದು ಸೀರೆ ಉಟ್ಕೊಂಡು ಮದ್ವೆಗ್ ಸಹ ಎಲ್ಲಿ?
ಹೆಂಗ್ರಿ ನೀವು ಹೆಣ್ಮಕ್ಳದ್ ಇದ್ರಿ ಇದು ಸೀರೆ ಗೀರಿ ಅಂದ್ರೆ ಏನ್ ಮಾಡ್ರಿ ನೀವು?
ಇದು ನೋಡಿ ಹೆಂಗೈತ್ ಕಲರ್?
ಆಸ್ತಿ ಇದು. ನಮ್ಮಲ್ಲಿ ಎಷ್ಟು ಏನಿದ್ರು ಕಂಡು ಬರಂಗಿಲ್ಲ. ಟಿಜರಿದಾಗಿದ್ ನೋಡ್ರಿ, ನಮ್ಮ ಆಸ್ತಿ ಎಷ್ಟೈತೆ ಅಂತ ಗೊತ್ತಾಗ್ತೈತಿ.
ಬರೀ ಸೀರೆ ತುಂಬ್ಯಾವ.
ಸೀರೆ ತುಂಬ್ಯಾವು.
ಇಷ್ಟು ಅಷ್ಟು ಸೀರೆ ಇದ್ರು ಮತ್ತೆ ಈಗ ತೊಗೊಂಬಂದಿರ್ತೀನಲ್ಲ, ಇದನ್ನ ಹೊಲಸ್ಕೊಲೆ ಜಂಪರ್, ಅದ್ನ ಹೊಲಸ್ಕೊಲೆ ಜಂಪರ್.
ನೀವು ಕದ ಹೆಂಗೊಂದ್ ಹಾಕ್ಸಿದ್ರಿ?
ಹಿಂಗ ನೋಡ್ಬರ್ರಿ.
ಕದಾ ರೀ.
ನೋಡ್ರಿ, ಪೂರ ಬಿಚ್ಚ ಬಿಟ್ಲ ನಮ್ಮ ಹೆಸರು ಇದನ್ನ. ನಮಗೆ ಮಡ್ಚಾಕ್ ಬರಂಗಿಲ್ಲ ಅಂತ ನಾವು ಆಟ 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 ಬಿಚ್ತಿರ್ತೀವಿ.
ಇಲ್ಲ.
ಆಕೆ ಪೂರ ಬಿಚ್ಚ ತಗೊಂತೀಯಾ?
ಅಂತ ಹೇಳ್ತಾ ಇದು ಮಾಡೇನಿ.
ಹ್ಞೂ, ತಗೊಂಡ್. ನೀ ಏನು ರೊಕ್ಕ ಪಕ್ಕ ಕೊಡೋದು ಬೇಡ ಹಂಗ ಒಯ್.
ಏ ಇಲ್ವಾ?
ಏಯ್ ಒಯ್ಯ, ಏನು ಮಕ್ಳಿಗೆ ಏನು ಇದಲ್ಲ ಏನು.
ಫ್ರೀ ಕೊಡ.
ನಾ ಮೊನ್ನೆ ನಜ್ಮಾಗ್ನ ಹೇಳಿದೆ, ತಗೊಂಡು ಹೋಗಿ ಅಂದೆ ನಾನು.
ಅಲ್ಲ, ನಿಮಗ್ ಫ್ರೀ ಕೊಡ.
ಇರ್ಲಿ, ಏನು ಮಕ್ಳಿಗೆ ಏನು ಹೆಚ್ಚಿಂದಿಲ್ಲ, ಅದೇನು ವ್ಯಾಪಾರ ಮಕ್ಳಿಗೆ ಬಿಟ್ಟಿಲ್ಲ ಅದು.
ನೀವು ಕೊಡ್ಸಿದ್ ಭಾಳ ಐತ್ ನಮಗ.
ಇರ್ಲಿ ಇರ್ಲಿ.
ಬೇಡ, ನಾ ನೀವು ಕೊಡ್ಸಿದ್ದು ನಾವೆಲ್ಲ ಹಂಗ ಇದು ಮಾಡಂಗಿಲ್ಲ.
ಎಷ್ಟಾಯ್ತು ನೋಡಿ ಸರ್?
ಒಳಗಾಗ್ಲಿ ಯಾರ್ ಗಿಫ್ಟ್ 10,000 ರೂಪಾಯಿ ಇದು ಮಾಡ್ತಾರ.
ಇರ್ಲಿ ಬಿಡು, ಏನಾಯ್ತು ದೇವ್ರು.
ಬೇಕಾದನ್ ತಗೋರ್ಬಾ ಅಂತ ಹೇಳಿ 10,000 ರೂಪಾಯಿ ಹಂಗ ಹಾಕಿರುವ.
ಅದ ನಾವೇನು ತಗೊಬರ್ಬೇಕು ಅದನ್ನ ನಿನಗಿದ ಅನ್ಸಂಗಿಲ್ಲ, ನಿನಗೇನು ಬೇಕು ಅದನ್ನ ತಗೊಂಡ್ಬಿಟ್ರೆ ಖುಷಿ ಆಗ್ಬಿಡತ್ತೆ, ನಮಗೂ ಖುಷಿ ಅನ್ಸೈತಿ.
ಚಲೋ ಐತಿ ಚಾಚಿ ಇದು ಸೀರೆ.
ಮಸ್ತ್ ಐತಿ.
ಇಲ್ಲ, ಡೆಲಿವರಿಗೆ ಅದನ್ನ ಮಸ್ತ್ ಐತಿ.
ಮಸ್ತ್ ಅದ.
ನಾನು ನಾಳೆ ಹಾಕೊಂಡ್ ಬರ್ತೇನೆ ತಡಿ.
ಹ್ಞೂ, ತಗೊಂಡೋಗು.
ಇವತ್ತು ಬ್ಲೌಸ್ ಹೊಲ್ಕೊಂತೇನೆ, ನಾಳೆ ಹಾಕೊಂಡ್ ಬರ್ತೇನೆ.
ಹ್ಞೂ, ಹಾಕೊಂಬ. ಒಂದು ಬೋಣಿಗೆ ಮಾಡಿದ್ರಪ್ಪ ಬೆಳಗ್ಗೆ ಬೆಳಗ್ಗೆ ಎದ್ದು ಈಗ ಹಂಗಾದ್ರೆ.
ಸರಿ.
ಬೆಳ್ಳಗದಾಡ್ರಿ, ಮಸ್ತ್ ಆಕೈತಿ ಆಕಿ ಕಲರ್ ಇದು, ಚಂದ ಆಕೈತಿ.
ರೊಟ್ಟಿ ಮಾಡತ್ತೆ ಮಮ್ಮಿ?
ರೊಟ್ಟಿ ಮಾಡಕೈತಿ ನೋಡುವ ಈಗ. ಬಿಸಿ ರೊಟ್ಟಿ ಮಾಡಿಟ್ಟು ನೀ ಇದು ಮಾಡ್ತೀನಿ ಅಂದೆಲ್ಲ ಕೇಕ್ ಅದ, ಅದಕ್ಕೆ ಆಮೇಲೆ ಮಾಡಕ್ ಬರತ್ತೆ ನಮ್ಗೆ. ಅವ್ರು ರೆಡಿ ಮಾಡಿಟ್ಬಿಟ್ಟು ಚಿಂತೆ ಬಿಡೈತಿ ಈಗ.
ಅದಕ್ಕೆ ಮತ್ತೆ ರೊಟ್ಟಿ ಮಾಡಿಬಿಡುವ ಅಂತ ಹೇಳಿದೆ.
ಬಂದಲ್ಲ, ಮತ್ತೆ ಮಾತಾಡ್ಕೊಂತ ಕುತ್ಕೊಂಡೆ ನಾನು. ಆತಲ್ಲ, ಅದೇ ಒಂದು ನಾಲ್ಕು ರೊಟ್ಟಿ ಮಾಡಿದ್ರು ರಗಡೆ ಹೋಗತ್ತೆ. ಅವು ಇವು ತೊಗೊಂಬಂದ್ವಲ್ಲ.
ಫ್ರೆಶ್ ಕ್ರೀಮ್ ಇಟ್ಟೇನಿ.
ತೆಗ್ದಿಡುವ ಅವನು.
ಹ್ಞೂ, ಇಡ್ತೇನೆ. ಇಲ್ಲಿ ನೋಡ್ರಿ, ಸ್ಪೆಷಲ್ ನಾನು ಇವತ್ತು ಓರ್ ಇದು ರೀ ಹ್ಯಾಪಿ ಹ್ಯಾಪಿ ಕೇಕ್ ಮಾಡತ್ತೀನಿ. <laughs> ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಕೇಕ್. ಹಾಂ, ಸ್ಪೆಷಲ್ ಕೇಕ್. ಹಾಂ, ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ಲಿಂತ್ರ ಮತ್ತು ಓರಿಯೋ ಬಿಸ್ಕೆಟ್ಲಿಂತ್ರ ಇವತ್ತು ಸ್ಪೆಷಲ್ ಮೋದಕ್ ಮಾಡತ್ತೀನಿ ರೀ. ಓರಿಯೋ ಮೋದಕ. ಹಾಂ, ಬಾಯಿನ ಗಡ್ಡ ಫ್ರೀ ಇತ್ತದ. ನಮಗೆ ಗೊತ್ತಾನ ಇದ್ದಿದ್ದಿಲ್ಲ ರೀ, ಮತ್ತೆ ಒಬ್ಬರು ಹೇಳಿದ್ರು. ಹಾಂ, ಮತ್ತು ಕಸ್ಟರ್ಡ್ ರೀ, ಆಮೇಲೆ ಮತ್ತು ಜೀರಿಗೆ ಪೌಡ್ರ್, ಜೀರಿಗೆ, ಮತ್ತು ಇದು ರೀ ಕೇಕ್ ತಿನ್ನ 10 ರೂಪಾಯ್ದು. ಆಮೇಲೆ ಸಾಸ್ವೆ, ಎಣ್ಣೆ, ಸಕ್ಕರೆ ಅದೆಲ್ಲ ತೊಗೊಂಡು ಬಂದೀವಿ ರೀ. Vanilla essence.
ರೊಟ್ಟಿ ಮಾಡ್ದಾತ್ರಿ ನಂದು ಈಗ. ಇದು ಮುಚ್ಚಿಟ್ಬಿಟ್ಟೆ ಅಂದ್ರೆ ಮೆತ್ತಗೆ ಇರ್ತಾವೆ ರೀ ಅಮ್ಮಾರು ಊಟ ಮಾಡೋ ಮುಂದ್ರಿ.
ಅನ್ನಕತ್ತಿ ಅಮ್ಮಿಯೇ.
ಆರಿಪ ನೋಡ್ರಿ ಸೀರೆ ರೀ ಉಟ್ಕೊಂಡ ಬಿಟ್ಟೆನ್ಮ ಈಗ ಪ್ಲೇಟ್ನಾಗ ಕರ್ನಾಕತ್ತೆ ಏ ಕರ್ನಾಕತ್ತೆ ಅಂತಂದು.
ಅಲ್ಲ, ಇಲ್ಲೇ ಹಿಂಗ ಕರೆಕ್ಟಾಗಿ ಕುಂದ್ರಬೇಕಂದ್ರ ಇಲ್ಲೇ ಸಣ್ಣ ಸಣ್ಣ ಪ್ಲೇಟ್ ಮಾಡಿ ಇಲ್ಲೊಂದ್ ಪಿನ್ ಹಾಕೋಬೇಕಂತದ.
ನಮ್ಮ ಆರಿಪಾಗ ಭಾಳ ಮನ್ಸಿಗೆ ಬಂದ್ಬಿಡ್ತಾರೆ ಸೀರೆ, ಅದಕ್ಕೆ ಹೇಳಿದೆ ನಾನು ಹೊಲ್ಕೊಂಬಿಡುವ ಜಂಪರ್ ಅಂತೇಳಿ ಅಂದ್ರೆ.
ಅದ ಈ ರೀತಿ ಪ್ಲೇಟ್ ಮಾಡ್ಕೊಂಡು.
ಸಣ್ಣ ಅಪ್ಪನ ಮದುವೆಗೆ ಅಂತ್ರಿ, ಸಣ್ಣ ಅಪ್ಪನ ಮದುವೆಗೆ ರೆಡಿ ಮಾಡ್ಕೊಳಕ್ರಿ ಈಗ ಆಕಿನ. ಚಂದ ಐತಲ್ಲ, ಇನ್ನೊಂದು ಐತೆ ನೋಡ್ರಿ ಕಲರ್ ಎಂಥದ್ರೊಳಗೆ ಬೇಕಂದ್ರೆ ಹೇಳ್ರಿ. ಅಂದ್ರೆ ಒಂದಂತ ನನ್ನ ಮಗಳು ತೊಗೊಂಡ್ಲು ಬಿಡ್ರಿ ಈಗ. ಒಂದು ಐತೆ ನೋಡ್ರಿ ಇನ್ನೊಂದು.
ಏ, ನಂದಿನ್ನ ಕನ್ಫರ್ಮ್ ಇಲ್ಲ.
ಏಯ್ ತೊಗೊಂಬಿಡಮ್ಮ, ಚಂದ ಕಾಣಕೈತಿ ನಿನಗದ. ಬ್ಲೌಸ್ ಹೊಲ್ಕೊಂಬಿಡು ಅದನ್ನ.
ಚಂದ ಕಾಣತ್ತೆ.
ಹಾಂ, ಮಸ್ತ್ ಐತಿ ನೋಡು, ಸೂಪರ್ ಐತಿ, ಮೆತ್ತಗದವು.
ಫುಲ್ ನೋಡಿ ನಾ ಹೆಂಗ್ ಉಟ್ಕೊಂಡಿನಿ.
ಹಂಗೆ ಹೋಗ ಇಲ್ಲ, ಉಬ್ಬಂಗಿಲ್ಲ, ಉಬ್ಬ ಅಂತ ಸೀರೆನ ಅಲ್ಲವು.
ಉಬ್ಬೈತೆ ನಾ ಸ್ವಲ್ಪ.
ಹ್ಞೂ, ಎಲ್ಲ ಫುಲ್ ಆ ಥರನ ಇದು ಬಂದ್ರಿ, ಡಿಸೈನ್ ಐತ್ರಿ. ಬ್ಲೌಸಲ್ಲಿ ಬಿಚ್ಚಿ ಬಿಡಿ ಪೂರ ಹೋಗ್ಲ ಕಡೆ.
ಬ್ಲೌಸ್ ಅಲ್ಲಿ ಲಾಸ್ಟ್.
ಏನು ನಂಬಿಕೆ ನೀನು ಹೆಚ್ಚಿಂದಿಲ್ರಿ ಮಾರೋದೇನು.
ನೀವು ಸಿಜಿ ಮಾರ್ರಿ ನೀವು?
ಹಾಂ ಹಾಂ ಅಲ್ಲ ನೋಡ್ರಿ, ಹಾಂ ನೋಡ್ರಿ ಇಲ್ಲಿ.
ಅದ ನೋಡಿ. ಸ್ವಲ್ಪ ತೋಲ್ ಇಟ್ಕೊಂಡ.
ಹಾಂ, ಇಲ್ಲಿ ಮಟನ್ ಇಟ್ಕೋಬೇಕು, ನಾವು ಹೊಲ್ಕೊಂತಿಲ್ಲ, ಹಂಗೆ ಇಟ್ಕೋಬೇಕು, ಹಂಗೆ ಚಂದ ಕಾಣೋದು ನನಗಾತ ನಿನಗಾತ. ಹಂಗೆ ಮಸ್ತ್ ಕಾಣಿಸ್, ಯಾಕಂದ್ರೆ ಕೈ ಉದ್ದಾಕೋಲ್ಲ ನಮ್ಮವ್ವ ಅವು ಹಾಪ್ ತೊಳದ್ರ ಹಂಡ ಮಂಡ ಕಾಣಿಸ್ತಾವ, ಚಂದನ ಆಗಂಗಿಲ್ಲ ಅಂಕರ.
ಚೆನ್ನಾಗಲ್ಲ ಒಂದ್ ಇಷ್ಟರ ನಂದು ಇದೈತಲ್ಲ, ಇಷ್ಟರ ಇಟ್ಕೋಬೇಕು ಇದ್ರ ಇಷ್ಟರ.
ಹಾಂ, ನನ್ನ ಮದವಲ್ಲ ಮಾಸ್ಟ್ ಇಡ್ಬೇಕು ನಾನು ಕರೆಕ್ಟ್ ಹಾಕೋ ನಿನಗೆ.
ಹೌದು.
ಹ್ಞೂ, ಚಂದ ಐತ್ರಿ ನೋಡ್ರಿ. ನಿನ್ನಾಕಿ ನೀರ್ಗಿನ ಮಾಡ್ಕೊಂತಾಳ್ರಿ. ಹ್ಞೂ ಹ್ಞೂ ನೋಡು.
ಅದ ಈ ರೀತಿನೂ ಚಂದ ಕಾಣ್ತಿದೆ.
ಹ್ಞೂ. ಹ್ಞೂ, ಮಸ್ತ್ ಐತಾ.
चार चार आंसर नहीं दिए.
ತೆಗಿಟ್ಬಿಡು ಈಗ ಅದನ್ನು ಸೀರೆನ.
ದಾಂಡೇಲಿ.
ತಕೊಂಬಿಡು ಕಡೆಗೆ ಅದನ್ನ, ಅದ್ರಾಗ ಇಡ್ಬೇಡ ಮತ್ತೆ ಈಗ ಅದನ್ನ. ಚಂದ ಐತಿ ನಿನಗೆ, ನಿನಗೆ ಮಸ್ತ್ ಆಕೈತಿ ಈಗ ಅದು. ಇಲ್ಲಿ ಮೋದಕ್ ರೆಸಿಪಿ ಮಾಡಾಕತ್ತೀರಿ ನಾವು. ಓರಿಯೋ ಬಿಸ್ಕಿಟ್ ನಿಂತಾರಿ. ಇದನ್ನು ತೊಗೊಂಬಂದಿವಿ ನೋಡ್ರಿ, ಅವು ಮೋದಕ್ ಮಾಡತ್ತಮ್ಮ ಎಮ್ಮಲ್ಲಿ ಯಾರಪ್ಪ ಅಲ್ಲಿ ಬಾಂಡ್ಯದ ಅಂಗಡಿಗೆ ಹೋಗಿ ತೊಗೊಂಬಂದಿರಿ. ಇಲ್ಲ ನಾವು ಕೈಲಿಂತ ಮಾಡ್ತಿದ್ವಲ್ರಿ, ಇದನ್ನ ತೊಗೊಂಬಂದೀವಿ ನೋಡ್ರಿ. ಎಷ್ಟು ಚಂದ ಐತೆ ನೋಡ್ರಿ ಇದು. ಇಲ್ಲಿ ನೋಡ್ರಿ, ಓರಿಯೋ ಬಿಸ್ಕಿಟ್ ಒಳಗೆ ಇದ್ದದ್ದು ಬಿಳಿದಿರತ್ತಲ್ರಿ ಅದು ನಡಕಿನ ಚಾಕ್ಲೇಟ್ ಅಂತ ತೆಗೆದು ಆ ಓರಿಯೋ ಬಿಸ್ಕಿಟ್ ಅವನ್ನ ಅಷ್ಟ ಮಿಕ್ಸಿ ಮಾಡ್ಕೊಂಡು ಸ್ವಲ್ಪ ಬಿಸಿ ಬಿಸಿ ಸುಡ ಹಾಲು ಹಾಕೊಂಡು ನಾದ್ಕೊಂಬಿಡೋದ್ರಿ. ಅದು ನಾವು ಹೆಂಗೆ ಮೈದಾ ಹಿಟ್ಟು ಗೋಧಿ ಹಿಟ್ಟು ನಾತೀವಲ್ರಿ, ಹಂಗೆ ನಾದ್ಕೊಂಬಿಡೋದು ಅದನ್ನು.
ಇದೊಂಥರ ಹೊಸದಾಗಿ ರೆಸಿಪಿ ರೀ.
ಡಿಫ್ರೆಂಟ್ ರೆಸಿಪಿ.
ಡಿಫ್ರೆಂಟ್ ರೀ.
ಒಂದ್ಸಲನೂ ಮಾಡಿಲ್ಲ.
ಬೆಕ್ಕೊಂದು ನಮ್ಮ ಮಾರಿಪನ್ ಹೊರಗೆ ಹಾಕೊಂಬಿಟ್ರೆ ಅದಕ್ಕೆ ಬೆಕ್ಕು ಹೊರಗೆ ಹೋಗಲ್ಲ ನೋಡ್ರಿ.
ನನಗೆ ಹೊರಗೆ ಹಾಕೋ ಮಟ್ಟ ಹೋಗಲ್ಲ. ಅದೇನದು?
ನೀನು ಹೊರಗೆ ಹಾಕಿದ್ಮ್ಯಾ ಬೆಕ್ಕು ಹೊರಗೆ ಹೋಗೈತಿ.
ಹೊರಗೆ ಹಾಕಿದ್ರೆ ಹಾಕಿ ಹೋದ್ರೆ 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 ನೀವರ ಹಾಕ್ರಂಗೆ ಹಾಲು ಅಂತ ಇರ್ತದೆ.
ನೋಡ್ರಿ ಮೋದಕ ಮಾಡ್ಲಿ ಇಲ್ಲಿ.
ಹಗರ್ಕ.
ನಿಮ್ಮ ಹಬ್ಬ ಏನಂದ್ರ ಮುದುಕ ಮಾಡು ಮುದುಕ ಮಾಡು ಅಂತಿದ್ರಲ್ರಿ, ಮುದುಕ ಮೋದಕ ಅನ್ನಕ್ ಬರ್ತಿದ್ದಿಲ್ಲ ನಿಮ್ಗೆ. ನೋಡ್ರಿ ಎಷ್ಟು ಚಂದ ಅದ ನೋಡ್ರಿ ಇವು. ಮಾಡ್ಮ ಮತ್ತೆ ಮಸ್ತ್ ಅದ ಬಿಡಾರಿಪ್ಪ.
ಇದು ಸಾಕು.
ಹಾಂ, ಹಂಗಂದೆ ತಗರಿ ನಾ ಎಲ್ಲಿದ್ರೆ ಕುಳ್ಳಿ ನಾ ತಿನ್ನೋದು ಅಷ್ಟ್ರಾಗೈತಿ.
ಎದ್ರಾಗಿಗಿದ್ ಮತ್ತೆ. ಮಸ್ತ್ ಆಗೈತಲ್ಲ ಆದ್ರೂ.
ಹ್ಞೂ, ಚಲೋ ಆಗ್ಯಾವ. ಅದು ಕ್ರೀಮ್ ಐತಲ್ರಿ, ಅದನ್ನ ನಡಕ್ಕೆ ಇಟ್ಟಾಡ್ರಿಕೆ ಕ್ರೀಮ್ ತೊಗೊಂಡು ಚಲೋ ಬಂದ ಬಿಡು ಇವು. ಇವ್ನು ಇವತ್ತು ಹುಡುಕ್ಯಾಡ್ಸಕ್ಕೆ ಹಚ್ಚಿಬಿಟ್ಲು ನೋಡ್ರಿ, ಆ ಟೇಷ್ನರ್ ಅಂಗಡಿ ಈ ಟೇಷ್ನರ್ ಅಂಗಡಿ ಅಂತೇಳಂದು. ಮತ್ತು ಕಡೆಗೆ ನಾನು ಹೇಳಿದೆ ಬಂಡೆದ ಅಂಗಡಿ ಕೇಳಂಬಾರ್ವ ಅಲ್ಲಿ ಹೋಗಿ ಅಂತಂದು. ಇಲ್ಲೇ ಅದಾವ್ರಿ ಅವು ಬಂಡೆದ ಅಂಗಡಿ ಒಳಗೆ. ಸುಳ್ಳ ನಾವು ಅಷ್ಟೆಲ್ಲ ಹೋಗಿ ಅಡ್ಡಾಡಿ ಬಂದೇರಿ ಪೈಕಿ ಕಾಸು ಸಲುವಾಗಿ.
ಗಣಪತಿ ಬಪ್ಪ ಹೆಂಗಾದ್ರು ಇದು ಮಾಡ್ತಾರೆ.
ಹೌದು ಬಿಡು. ಬಪ್ಪ ಗಣಪತಿ ಬಪ್ಪ ಮೋರಯ್ಯ ಎತ್ತರಿ.
ಹೆಂಗಾಗತ್ತವ?
ಮಸ್ತ್ ಆಗತ್ತವ. ಅವನ ನೋಡಕತ್ತೀನಿ ನಾನು, ಚಲೋ ಆಕತ್ತಾವ ಅಂಥೇಳಿ ಅಂದ. ಭಾರಿ ಆಗತ್ತಾವ ಬಿಡು. ಆತ ಇನ್ನೊಂದು ಸ್ವಲ್ಪ ಐತೆನಾ?
ಹ್ಞೂ.
ಎರಡು ಓರಿಯೋ ಬಿಸ್ಕಿಟ್ ಒಳಗೆ ಇಷ್ಟ ಹಾಕೋನ.
ಇದಂದ್ರೆ ಎಲ್ಲರೂ ತಿಂತಾರೆ.
ಹ್ಞೂ, ತಿಂತಾರೆ ಬಿಡುವ. ಇಲ್ಲಿ ನೋಡ್ರಿಪ್ಪ, ಮೋದಕ್ ರೆಡಿ ಮಾಡಿ ಮತ್ತೆ ಅರ್ಧ ತಿಂದು ಮತ್ತೆ ಅರ್ಧ ತಿನ್ನಾಕತ್ಲರಿ ಈಗ ಅರಿಪನ. ಚಲೋ ಆಗ್ಯಾವ? ಹ್ಞೂ, ಮಸ್ತ್ ಆಗ್ಯಾವಲ್ಲ?
ಹ್ಞೂ.
ಹಬ್ಬ ಕರಿಬೇಕಿಲ್ಲ.
ಅಬ್ಬಾ ಅಬ್ಬಾ ಹಾ.
ತಿನ್ಬರ್ರಿ ಇವನ್ನ ಮೋದಕ.
ಹಾಯ್ ಕದ ಛೋದಕ.
ಮೋದಕ್ ಮೋದಕ್ ತಿನ್ಬರ್ರಿ ಮೋದಕ್ ರೀ. ಹ್ಞೂ, ಕಟ್ ಮಾಡ್ಲಾರಿಪ್ಪ ಒಂದು. ಏನೋ ಹಂಗೆ ಇಡೋ ತಿಂತಾರ, ಇಡೋ ಒಂದು ಇಟ್ಕೊಂಡ್ಬಿಡ್ತಾರ ಅವ್ರ ಬ್ಯಾಗ್.
ಏ ಕಟ್ ನೋಡಿಲ್ಲ ಹೆಂಗೆ ಬರತ್ತಾವ ಒಳಗೆ. ಒಳಗೆ ನೋಡ ಈಗ ಬೆಳ್ಳದ್ ಹೆಂಗೆ ಬರ್ತೈತಿ.
ಕ್ರೀಮಿ ಕ್ರೀಮಿ.
ಅದ.
ಹ್ಞೂ.
ಇಲ್ಲ, ಇಲ್ಲಿ ಚಾಕ್ಲೇಟ್ ತಗೊಂಬರಕ್ ಬಂದೀನಿ. ಹೆದ್ರಿ ಚಾಕ್ಲೇಟ್ ಅಂದ್ರೆ 2 ರೂಪಾಯಿ ಇತ್ತ.
ತಗೋರಿ.
ಚಾಕ್ಲೇಟ್ ತರಕ್ ಬಂದೀನಿ ಅಂದವ. ಮತ್ತ ಅಲ್ಲಿಂದ ಇಲ್ಲಿ ಯಾಕೆ ಬಂದಿರಿ?
ವಜ್ಜದವ್ರೆ, ವಜ್ಜದ ಅಂತ್ರಿ ಅವು.
ಹೆಂಗದವ್ರಿ? ಮಸ್ತ್ ಅದಾವ್ರಿ. ಈಗ ಕೇಕ್ ಮಾಡೋದ್ರಿಪ್ಪ. ನಿನ್ನ ಅರ್ಶಿಯ ಕೇಕ್ ಬೇಕನ್ನಕತ್ತಿದ್ಲ ರೀ. ಆರಿಫ್ ಏನಂದ್ಲ, ಮನೆಯೊಳಗೆ ಮಾಡ್ತೀನಿ ಕೇಕ, ನೀ ಶಾಲಿಗೆ ಹೋಗಿ ಬರ್ದೊಳಗ ಅಂತ ಹೇಳಿದ್ರಿ. ಮಾಡಬೇಕಲ್ರಿ ಮತ್ತೆ, ಆಕಿ ಬೇಜಾರಾಗೈತೆ ಅನ್ನಂಗಿಲ್ಲ ಇಲ್ಲ ಈಗ.
Happy happy.
ಇಲ್ಲ ತಂದ್ರೆ ಈಕಿನ ಬಿಡಂಗ ಇಲ್ರಿ ಆಕಿ.
ಅದು ಮೈದಾ ಹಿಟ್ಟು ಅದೆಲ್ಲ ಬೇಡವಾ ಅಂತೇಳಿ ಡಿಫ್ರೆಂಟ್ ಕೇಕ್ ಮಾಡತ್ತೀನಿ ಇವತ್ತು.
ಹ್ಯಾಪಿ ಹ್ಯಾಪಿ ಬಿಸ್ಕಿಟ್ ಅಂತ.
ಓನ್ಲಿ 10 ರೂಪಾಯಿಲಿ, 10 ರೂಪಾಯಿಂದ ಕೇಕ್ ಮಾಡೋದು ತೋರಿಸ್ತೀನಿ.
ಹೌದನಾ?
ಫಸ್ಟ್ ಇದು ಮಿಕ್ಸಿ ಮಾಡ್ಕೊಂಬಿಡೋ.
ಅದು ಸಕ್ರೆ.
ಸಕ್ಕರೆ ಬಿಸ್ಕಿಟ ಮಿಕ್ಸ್ ಮಾಡಿದೆ.
ಹ್ಯಾಪಿ ಹ್ಯಾಪಿ ಬಿಸ್ಕಿಟ್ ಅನ್ನ ಅದು?
ಹ್ಯಾಪಿ ಹ್ಯಾಪಿ ಬಿಸ್ಕಿಟ. ಇವಾಗ ಒಂದು ಪ್ಯಾಕೆಟ್ ಟೀನ್ ಹಾಕೊಳ್ಳೋ. ಇದಕ್ಕೇನು ಮೈದಾ ಹಿಟ್ಟು, ಕೋಕೋ ಪೌಡ್ರ್ ಅದೇನು ಯೂಸ್ ಮಾಡತ್ತಿಲ್ಲ ನಾನು. ಸಿಂಪಲ್ಲಾಗಿ 10 ರೂಪಾಯಿದೊಳಗೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡತ್ತೀನಿ. ಇವಾಗ ಇದ್ರ ಮೇಲೆ ಒಂದು ಸ್ವಲ್ಪ ಹಾಲು ಹಾಕೊಳ್ಳೋಣ.
ನೋಡುವ.
ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ.
ಒಂದು ಪ್ಯಾಕೆಟ್ ಏನು ಭಾಳ ಆತನ ಅದು? ಬುರು ಬುರು ಕಾಯ್ಬಿಡ್ತಾರೆ ಯಾಕೆ ಜಾಸ್ತಿ?
ಹಂಗಿರಲ್ಲ ಅದು. ನೀವು ಸೋಡಾ ಬೇಕಿಂಗ್ ಪೌಡ್ರ್ ಹಾಕಲಿಲ್ಲ ಅಂದರೂ ನೀ ಎಷ್ಟು ಹಾಕ್ತಿ ಅಷ್ಟು ಕೇಕ್ ಉಬ್ತೈತಿ.
ಸ್ವಲ್ಪ ಇದನ್ನ ಹಾಕ್ಬೇಕಿಲ್ಲ, ತಿನ್ನೋ ಸೋಡಾ ಒಂದಿಟ್ಟು ಹಾಕ್ಬೇಕಿಲ್ಲ ಅದಕ್ಕೆ?
ಅಂದ್ರೆ ನಾವು ಬೇಡ ಬೇಡ, ಇಷ್ಟ ಸಾಕು. ಅಂದ್ರೆ ನಾವು ಉಬ್ತೀವಿ. ಇದು ಕೇಕ್ ಹೆಂಗೆ ಉಬ್ತೈತಿ, ಇದನ್ನ ತಿಂದು ನಾವು ಹಂಗೆ ಉಬ್ತೀವಿ.
ಎಲ್ಲ ಆಯ್ತು ಬಿಡು. ಒಂದು ಸ್ವಲ್ಪ ಮದಿ ಮಾಡ್ಕೊಡಮಟ್ಟ ಉಬ್ಬಕ್ಕೆ ಹೋಗ್ಬೇಡ್ರಿ ಇವ.
ಹಾಂ.
ಸ್ವಲ್ಪ ಮದಿ ಮಾಡ್ಕೊಳಮಟ್ಟ ಉಬ್ಬಕ್ಕೆ ಹೋಗ್ಬೇಡ್ರಿ, ಆಮೇಲೆ ಕಡೆ ಉಬ್ಬತ್ತಂತ್ರಿ.
ಇಲ್ಲ ಇಲ್ಲ, ಮೊದಲು ಉಬ್ಬತ್ತ.
ಅಯ್ಯ ಬೇಡವಾ, ಮತ್ತೆ ಹೆದ್ರು ಓಡ್ ಹೋಗ್ಯಾರ ಬೀಗ್ರು.
ಎಷ್ಟು ದಪ್ಪ ಆಗ್ಯಾವ ಭಾರಿ ಪಾತಿ.
ಹ್ಞೂ, ಆರೀಫ ಯಾ ನಮಗೆ ದಪ್ಪ ಆಗ್ಯಾಳಲ್ಲ ಅಂತೇಳಿ ಅಂದ್.
ಇಲ್ಲ ತಗೋ.
ನಾ ವಿಡಿಯೋದಾಗಿನ ನೋಡಿ ದಾರಿ ಪಾಲ್ ಬಿಡಿಕೆ ಅಂತಂತಾರ ಮತ್ತೆ. ಎಣ್ಣೆ ಹಾಕ್ಬೇಕನ ಅದಕ್ಕಿಲ್ಲ?
ನೋಡು, ಹಾಕ್ಬೇಕು.
ಹೌದನ?
ವೆಜಿಟೇಬಲ್ ಆಯಿಲ್, ಸ್ವಲ್ಪ ಎಣ್ಣೆ.
ಸಾಕಷ್ಟ.
ಹ್ಞೂ, ಏನು ಜಾಸ್ತಿ ಯೂಸ್ ಮಾಡಂತಿಲ್ಲ ನಾನು.
ಹ್ಞೂ ಹ್ಞೂ
ಸಿಂಪಲ್ಲಾಗಿ ಮನೆ ಒಳಗಲಿಂತ್ರ ನಾನು ಹೊರಗೆ ಏನು ತೊಗೊಂಬರ್ಬಾರ್ದು.
ಹ್ಞೂ ಬಿಸಿ ಹೌದು ಬಿಡು.
ನಾವು ಬಿಸ್ಕೆಟ್ ತಿಂತೀವಲ್ಲ ಮನ್ಯಾಗ. ಮತ್ತು ಏನೋ ಅಂತ
ಅವ್ನು ಹೊರಗಿಂದ ತಗೊಂಬಂದ್ರಲ್ಲ, ಫ್ಯಾಕ್ಟ್ರಿ ಐತೆ ನೋಡು.
ಯಾರು
ನಿಮ್ಮ ಅಪ್ಪಂದು
ಅಂದ್ರೆ ಮನೆ ಒಳಗಿಂದ ಹೇಳತನ.
ಬಿಸ್ಕೆಟಿಂದ. ಮತ್ತು ಎಲ್ಲ ಹೊರಗಿಂದ ತೊಗೊಂಬಂದೀವಿ, ಆದ್ರೆ ಕಡಿಮೆ ಖರ್ಚಿನೊಳಗೆ ರೀ ಅದು.
ಹ್ಞೂ,
ಬಿಸ್ಕಿಟ್ ತೊಗೊಂಬಂದೀವಿ, ಇನೋ ತೊಗೊಂಬಂದ್ವಿ.
ನೋಡಿ, ಸಾಕಾ ಇಷ್ಟ?
ಹಾಂ, ಎಣ್ಣೆ ಇದ್ದಿಲ್ಲ, ಎಣ್ಣೆ ಪ್ಯಾಕೆಟ್ ತೊಗೊಂಬಂದೀವಿ.
ಸಾಕಾ? ನೀ ಆಮೇಲೆ ಹೇಳಂತಿ ಎಣ್ಣಿಗೆ.
ಇದನ್ನು ತಿನ್ಬೇಡ ಅಂತೀರ ರುಚಿಗಳ್ರಿ, ಅದಕ್ಕೆ ಇದನ್ನು ತೊಗೊಂಬಂದೀವಿ ನೋಡ್ರಿಪ್ಪ. ಇದನ್ನು ತಿನ್ಬೋದಲ್ರಿ.
ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ಮಮ್ಮಿ.
ಅದನ್ನ ಒರೆಸ್ ಮೊದಲ, ನೀರು ನೀರು ಐತೆ ನೋಡೋದು.
ನೀರು ನೀರೈತೆ ಒಂದು.
ಇದಕ್ಕೀಗ ಎಣ್ಣೆ ಸವರಿ ಸ್ವಲ್ಪ ಹಿಟ್ಟು ಹಾಕೊಂಡು ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಬೇಕ್ರಿ ಅದನ್ನು. ಬಿಡು, ಸಾಕು ಸಾಕು, ಅದನ್ನ ಇದು ಮಾಡ. ನೀ ಏನು ಪೂರ ಮುಣ್ಸನ ಬಿಡ್ತೇನೆ ಅದನ್ನ, ಹಿಂಗೆ ಮಾಡ್ಕೋಬೇಕು ಇದೆ ಪೂರ.
ತಡಿ ಕೊಡಿ.
ಹ್ಞೂ, ಹಾಗೆಲ್ಲ.
ಉಳಿದೈತಿ.
ಹಾಗೆಲ್ಲ ಮಾಡಿ ಉಳಿದಿದ್ದ ಹಿಟ್ಟು ಚೆಲ್ಲಿ ಬಿಡೋದು ಬಂದಿದ್ದ ಅಷ್ಟು. ಏನಿದು?
Butter paper.
ಹಾಂ, ಇದು ನಮ್ಮ ಬಟರ್ ಪೇಪರ್ ರೀ. ಬಟರ್ ಪೇಪರ್ ಇದ್ದರು ಡೈರೆಕ್ಟ್ ಹಾಕೊಂಬಿಟ್ರೆ ನಡಿತೈತ್ರಿ. ಇರಂಗಿಲ್ಲ ಅಂತಂದ್ರೆ ಈ ಥರ ಮಾಡ್ಕೊಳ್ಳೋದ್ರಿ. ನಾವು ಅಷ್ಟು ಸಲ ಹುಬ್ಳಿ ಹೋಗ್ತೀವಿ, ಬಟರ್ ಪೇಪರ್ ಥರದಾಗಲ್ತು ಹೋಗ್ರಿ.
ಈಗ ಹಾಕೋಬೇಕನ್ವ ಇದನ್ನ?
ಇನ್ನೊಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊ. ಸಾಕ ಇಷ್ಟ? ಇನ್ನೇನು ಸ್ವಲ್ಪ ನೀರು ಮಾಡಿ.
ಸಾಕಂತ ಎಲ್ಲಿ?
ಅದ.
ಹ್ಞೂ, ಸಾಕು, ಕರೆಕ್ಟ್ ಐತಿ.
ಕರೆಕ್ಟ್ ಐತಿ.
ಕರೆಕ್ಟ್ ಐತಿ ತಗೋ ಈಗ ಅದು. ಹಾಕ್ಬಿಡು. ಹ್ಞೂ, ನೋಡು. ನೋಡ್ರಿ, ಒಂದು ಡಬ್ರಿ ಕಾಯಿ ಹಾಕಿಟ್ಟಿವಿ ರೀ. ಇದ್ರೊಳಗೆ ಒಂದು ಸ್ಟ್ಯಾಂಡ್ ಹಾಕೋದು. ಸಣ್ಣದೈತಿಲ್ಲ ಅದು ಸ್ಟ್ಯಾಂಡ್. ಹಾಂ, ಅಂತ ಮುಟ್ಟಿನಿ ಈಗ ಕೇಕಿಂದ. ಮುಚ್ಚಿಬಿಡ.
ಇಲ್ಲೊಂದು ಇದು ಇಡ್ಬೇಕು, ಹಳ್ಳಿ ತುರ್ಬೇಕು.
ಈಗ ಹೋಗ್ಬಾರ್ದನ ಅದು? ಹ್ಞೂ. ಇಲ್ಲಿ ನೋಡ್ರಿ, ನಾನು ಡೈಗ್ರಾಮ್ ಹಾಕಾಕತ್ತೀನಿ ನೋಡ್ರಿ ಬ್ಲೌಸಿಂದ್ರಿ. ನಾನು ಒಮ್ಮೆ ನೋಡ್ಕೊಂತ ಕೂತ್ಕೊಂಡ್ರೆ ಸಾಕ್ರಿ, ನಾನು ಇದು ಮಾಡ್ಬಿಡ್ತೀನಿ ರೀ. ಮೊನ್ನೆ ನಮ್ಮ ಸಹನ ಹೇಳ್ಕೊಡೋದು ನೋಡ್ಕೊಂಡಿದ್ದೆ ರೀ ನಾನು. ಅದೇ ರೀ, ಈಗ ಇಲ್ಲಂದು ಹಾಕ್ಬೇಕ್ರಿ ಇನ್ನು. ಇಷ್ಟು ಹಾಕೀನಿ ರೀ. ಈಗ ಆರಿಪ ನೋಡ್ಬ ಅದನ್ನ ಹೆಂಗೈತೆ, ಕರೆಕ್ಟ್ ಐತೆ ಅಂತಂದು. ಆರಿಪರಿ ಕೇಳ್ಬೇಕ್ರಿ ಈಗ ಅವರೆಲ್ಲ ಟೇಲರಿಂಗ್ ಏನು ಹಾಕ್ಯ ನನಗೆ ಹೇಳ್ತಾಳೆ, ಯಾರಿಗೆ ಗೊತ್ತ. ನೀನ ನೋಡುವ ಹೆಂಗೈತಿ ಅಂತ ಹೇಳಂದು. ಕೇಕ್ ನೋಡಕ್ಕೆ ಹೋದರಿಕೆ ಕೇಕ್ ಒಂದು ಮಾಡಕ್ಕೆ ಐತಲ್ರಿ ಅಲ್ಲಿ.
ಆಗೈತೆ, ಆಗೈತಿ.
ಆಗೈತೆ. ಹ್ಞೂ, ಬಂದ್ ಮಾಡು. ಸ್ವಲ್ಪ ಹೊತ್ತು ಮುಚ್ಚಿಬಿಡು, ಮುಚ್ಚಿ ಇಳಿಸ್ಬಿಡು ಕೆಳಗ.
ಅದು ಅಂಟತಿಲ್ಲ.
ಹಾಂ.
ಆಗೈತಿ.
ಹಾಂ, ಎರಡೂವರೆ ತೊಗೋಬೇಕನ ಅದನ್ನ?
ಇಲ್ಲಿತ್ರ ಎರಡೂವರೆ.
ಮುಂದಿನ ಕೊಳ್ಳಿಂದ.
ಹಾಂ, ಇಲ್ಲಿಂದ.
ನಾನು ಅಷ್ಟೇ ಎರಡು ಕಾಲ ತೊಗೊಂಡಿದ್ದೆ ಅದನ್ನು.
ಕೇಳ್ಕೊಳ್ಳಿ.
ಇದು ನಾನು ಇಲ್ಲಿಂದ 1 ಇಂಚ್ ತೊಗೊಂಡಿದ್ದೆ ನಾನು.
ಇಲ್ಲ, ಇಲ್ಲಿಂದ ತಗೋ.
ಇಲ್ಲಿಂದ 1 ಇಂಚ್ ತೊಗೋಬೇಕಂತೆ. ಹ್ಞೂ ಹ್ಞೂ ಸ್ಕೇಲ್ ಅಷ್ಟು ನೋಡು, ನೋಡ್ಕೊಂಡು ಕಲ್ತ್ಕೊಳ್ಳೋದು ಹೇಳು. ಕಲ್ತಾರ ಅದು ಅಷ್ಟು ಬರಂಗಿಲ್ಲಲ್ಲ.
ತಗೋ.
ಹ್ಞೂ.
ಇಲ್ಲಿಂದ ನೀನು ಎಷ್ಟರ ತಗೋ ಈಗ ಇಲ್ಲಿಂದ.
ಹ್ಞೂ ಹ್ಞೂ 1 ಇಂಚ್.
ಎಷ್ಟ? ಒಂದ?
ಹ್ಞೂ.
ಹಾಕಿ.
ಇಲ್ಲಿ ನೋಡ್ರಿ, ನಾನು ಬ್ಲೌಸ್ ಕಟ್ ಮಾಡಿದೆ ರೀ. ಅದೇ ರೀ, ಇದು ಕ್ರಾಸ್ ಬೆಲ್ಟ್. ನಮ್ಮ ಅರಿಪನ್ ಕೇಕ್ ನೋಡ್ರಿ, ಸುಡ್ದೈತೆನಾ? ಮಸ್ತ್ ಐತೆ ಬಿಡುವ ಕೇಕ್.
ಸಣ್ಣದಾಗೈತಲ್ಲ?
ಹಾಂ, ಸಾಕು ತೋ, ಸಾಕು.
ಹಂಗಿರ್ಬಾರ್ದದು.
ಅವು ಏನು ಎರಡು ಬಿಸ್ಕಿಟ್ ಮಾಡಿ ನೀನು? ಈಗ ಬಟ್ಟೆ ಮೇಲೆ ಲೈನಿಂಗ್ ಹಾಕಿ ಕಟ್ ಮಾಡಕ್ಕೆ ಹಿಂಗೆ ಇಟ್ಟೀನಿ ರೀ. ನೋಡ ಅರಿಪಿರ್ಲ ನಿಂಗೆ?
ಹ್ಞೂ.
ಇರ್ಲ ಹೆಂಗೆ?
ಕರೆಕ್ಟ್ ಐತಿ.
ಕರೆಕ್ಟ್ ಐತೆ. ಹ್ಞೂ, ಇದು ಬ್ಲೌಸಿಗೆ ಬರುತ್ತೆ ರೀ. ಇದು ಈ ಕಡೆ ಎಲ್ಲ ಹಿಡಿಲ್ಲ ನನ್ನ ಮೇಲೆ ಅದನ್ನ.
ಇದಕ್ಯಾ?
ಹಾಂ, ಏನು ಕೇಕ್. ಹ್ಞೂ, ತೋ. ಈಗ ಮಿಲಾದ ನನಗೆ ಅರಿಬೇಕು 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 ಅಂತ ಹೇಳಿ ನಿತ್ಕೊಂಬಿಟ್ಟ ನೋಡಿ. ನನಗೆ ಅದನ್ನ ಇದನ್ನ ಕಟ್ ಮಾಡ್ಸಕ್ ಕೊಡಕ್ಕೆ ಜುಬ್ಬ ತಗೊಂಬರ್ತೀನಿ ಅಂದ. ಅದು ಖರೆ ಎದಕ್ಕೆ ತೊಗೊಂಬರ್ತೀನಿ ಹುಡುಗಿದ? ಅದೇನ್ ಚಂದ ಕಾಣಿಸ್ತಿದೆ ಅಂತ. ಇದೇನಿದು ಸಣ್ಣ ಮಕ್ಕಳದು?
ಸಣ್ಣ ಮಕ್ಕಳದು.
ಪ್ಯಾಂಟ್.
ಅಂತ ಹುಲಿ ಅಂತ ಹಿಂದ ಹೌದಾ?
Baby over size.
ಚಲೋ ಆತು ನೋಡಪ್ಪ, ಮಸ್ತ್. ಕಾಮನ್ ಅರ್ಬಿ ತೊಗೊಂಡಿಬಿಡು ಹೋಗಿ ರೊಕ್ಕ ಕೊಟ್ಟು. ಹ್ಞೂ, ಅದೇನದು ಎಲ್ಲಿ ಹೊಳಸಿಲಿಂಗ? ಹ್ಞೂ, ಅಂತ ಹಾಕ್ಯಬಾರ್ದು ಅಂತ ನೋಡ. ಇಲ್ಲಿ ನೋಡ್ಬೋದ್ರಿ, ನಮ್ಮ ಇವತ್ತು ಇಷ್ಟು ಸಾರಿ ಹೋದು ನೋಡ್ರಿ, ಇಷ್ಟಕ್ಕೊಂದು ಸಾರಿ ಹೋದು. ಇದು ಒಂದು ಅಡ್ರೆಸ್ ಬಿಡ್ಬೇಕ್ರಿ. ಇವು ನಮ್ಮ ಬೆಂಗಳೂರು ಉಷಾ ಮೇಡಮ್ ಅಂತ ಅದಾರೆ, ಅವ್ರು ತೊಗೊಂಡಾರೆ ಅವನ್ನ. ಒಂದು ಇಲ್ಲೇ ಕಳಿಸ್ಬೇಕಂತ, ಮೂರು ಅಲ್ಲಿ ಕಳಿಸ್ಬೇಕಂತ ಬೆಂಗಳೂರಿಗೆ ರೀ. ಮತ್ತು ರೊಟ್ಟಿ ಮಾಡಿದ್ರಿ ಈಗ ನಾನು. ಇದು ಸೌತಿಕಾಯಿ ಪಲ್ಯ ಮಾಡ್ಬೇಕ್ರಿ. ಟೈಮ್ ಆಗಲ್ಲ, 9 ಗಂಟೆ ಆಗೋತು. ಇವತ್ತು ಅದು ಅಡ್ರೆಸ್ ಬರೋದು ಸೀರೆದು ಅದು ಆಗ್ಬಿಡ್ತು. ಅಯ್ಯೋ, 9:30 ಯಾಕೆ ಬಂತಾರಿಪ್ಪ, ಟೈಮ್ ಆಗಲಿ. ಹೆಚ್ಚಿದೆ ನನ್ನ ನಾ ನೀರು ಒಂದು ಬಿಟ್ಟಾರೆ ಇವತ್ತು. ಅದೇ ಕೆಲಸ ಕೆಲಸ ಇವತ್ತು ನೀರಿಂದೊಂದು.
ನೀರು ಬಿಟ್ಟಿಲ್ಲ.
ಎಲ್ಲ ಹಂಡೆ ಹಿಟ್ಟು ಹಾಕಿ ಎಲ್ಲ ತೊಳೆದೆ ನಾನು.
ಅಡುಗೆ ಮಾಡಿ ಇಟ್ಬಿಡ್ತಿದ್ದೆ.
ಹ್ಞೂ, ಇರ್ತವೆ, ಇರಲಿ. ಈ ಸೌತಿಕಾಯಿ ಪಲ್ಯ ಒಂದು ಮಾಡಿದ ಸಾರು ಎತ್ತು ಬಿಸಿ ಮಾಡಿ ನಾನು ಐತಿ ಇನ್ನು ಬಿಸಿ ಬಿಸಿ ರೊಟ್ಟಿ ಮಾಡಿದೆ ಈಗ ಅಮ್ಮರಿಗೆ.
ಅನ್ನ ಭಾಳ ಐತ್, ಮಾಡಕ್ ಕೂಡ.
ಹ್ಞೂ, ಅವ್ರಿಗೆ ಮಧ್ಯಾಹ್ನ. ಹ್ಞೂ, ಸಾಕು ಬಿಡು. ಒಂದು ಅರ್ಧ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಹೆಚ್ಚಿ ಕೊಟ್ಬಿಡು.